ಇಲ್ಲ ಯಾರೋ ಒಬ್ರು ಮಾತು ಕೇಳ್ಕೊಂಡು ಮಾತಾಡ್ತೀನಿ ಅಂದ್ರೆ ಈ ಮಾತುಗಳೆಲ್ಲ ಆಚೆ ಬರೋದೇ ಇಲ್ಲ. ನಾವು ಅಪ್ಪನ ಜೊತೆ ಇದೆ ಒಂದಷ್ಟು ಕಷ್ಟಗಳು, ನಾವು ಅಪ್ಪನ ಕಳ್ಕೊಂಡಾದ್ಮೇಲೆ ನಾನು ಕಳ್ಕೊಂಡಿದ್ದೆ ಒಂದಷ್ಟು, ಮನೆ ಕಳ್ಕೊಂಡೆ, ಒಡವೆ ಕಳ್ಕೊಂಡೆ, ಕಾರ್ಗಳನ್ನ ಕಳ್ಕೊಂಡೆ, ಒಂದಷ್ಟು ಜನ ನಂಬಿ ಕತೆ ಕೂದ್ರಲ್ಲ ಫ್ರೆಂಡ್ಸ್ಗಳು, ಅವ್ರನ್ನೆಲ್ಲ ದೂರ ಇಟ್ಟೆ. ಅದಾದ್ಮೇಲೆ ಒಂದಷ್ಟು ಜನ ಒಳ್ಳೆ ಏನಂತಾರೆ ಅವನು ಸಂಬಂಧಿಕರು ಅಂತ ಹೇಳ್ತಾರಲ್ಲ, ಒಂದೊಳ್ಳೆ ಇದರಲ್ಲಿ ಇದಾಗ ಬಂದ್ಬಿಡ್ತಾರೆ ಹಂಗೆ ಹಿಂಗೆ ಅಂತ, ಅದೆಲ್ಲ ಸುಳ್ಳು, ಇವರೆಲ್ಲ ಕಳ್ಳರು, ತುಂಬಾ ಚೆನ್ನಾಗಿ ಗೊತ್ತು ನನಗೆ. ಆದ್ರೆ ಎಲ್ರಿಗೂ thanks ಹೇಳ್ತೀನಿ. ಯಾಕೆ ಗೊತ್ತಾ, ಇನ್ನೊಂದು ಚಿಕ್ಕ ವಯಸ್ಸಿಗೆ ನಾನು ಹೇಳ್ಕೊಟ್ರಿ ಪಾಠ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೇಳ್ಕೊಟ್ಬಿಟ್ಟಿದ್ರೆ ನಾನು ನಾನು ಇನ್ನ ಬಕ್ರ ಆಗ್ಬಿಡ್ತಿದ್ದೆ. ನಾವು ಅಪ್ಪ ಆಗಿದ್ದೆ ಅದು ಮೇಯ್ನು. ಪ್ರತಿ ಸರಿ ನಾವು ಅಪ್ಪನ ದುಡ್ಡು ಕಿತ್ಕೊಂಡು ಹೋಗೋರು, ಚೆನ್ನಾಗಿ ಕುಡಿಯೋರು, ಮಜಾ ಮಾಡೋರು, ತಿನ್ನೋರು, ಅದೆಲ್ಲ ಯಾವ್ದಕ್ಕ ಬರ್ಲೇ ಇಲ್ಲ. ಅದು ಅಲ್ಲಿ ಮಾತ್ರ ಸೀಮಿತ ಆಗೋಯ್ತು. ಈ ಟೇಬಲ್ ಅಲ್ಲಿ ಎಣ್ಣೆ ಹೊಡಿತೀವ, ಇಲ್ಲಿಗೆ ಮಾತ್ರ ಸೀಮಿತ ಆಗೋಯ್ತು. ಇಲ್ಲಿ ತಿಂತೀವ, ಇಲ್ಲೇ ಸೀಮಿತ ಆಗೋಯ್ತು. ದುಡ್ಡ ದುಡ್ಡು ಮಾತ್ರ ಸೀಮಿತ ಆಗೋಯ್ತು. ಮನುಷ್ಯತ್ವ ಎಲ್ಲಿ ಬಂತು ಮತ್ತೆ ನಿಮ್ಗೆ? ಇಷ್ಟೆಲ್ಲ ಬಂದಾಗ ಇವ್ರುಗಳೆಲ್ಲ ಎಲ್ಲ ಹೇಳ್ಕೊಟ್ಟಿದ್ ಪಾಠಗಳು ನನಗೆ ಒಳ್ಳೇದು. ನಿಜವಾಗ್ಲೂ ನಿಮ್ಗೆಲ್ಲ ಪಾದಗಳು ತೊಳೆದ್ಬಿಟ್ಟು ನಾನು ನೀರು ಕುಡಿತೀನಿ ಅದನ್ನ. ತುಂಬಾ ಚಿಕ್ಕ ವಯಸ್ಸಿಗೆ ಹೇಳ್ಕೊಟ್ಟಿದ್ದೀರಾ, ಒಳ್ಳೇದು. ಯಾರ್ಯಾರನ್ನ ಹೆಂಗೆ ಇರ್ಬೇಕು, ಯಾರ ಜೊತೆ ಏನ್ ಹೇಗ್ ಮಾತಾಡ್ಬೇಕು, ನಮ್ಮವ್ರು ಯಾರು, ತಮ್ಮವ್ರು ಯಾರು, ನೀವು ಬರ್ತಿರೋದು ನಂಗೋಸ್ಕರ, ನನ್ನ ಹತ್ರ ದುಡ್ಡುಗೋಸ್ಕರನ, ನನ್ನ ಹತ್ರ ಹೆಸರಿಗೋಸ್ಕರನ, ನಾನು ಫೇಮ್ ಮಾಡಿದ್ದೀನಿಗೋಸ್ಕರನ ಅಂತ. ಅದಕ್ಕೆ ಇವತ್ತು ನಾನು ಎಲ್ಲರ ಹತ್ರನೂ ಹೌದಾ ಸರಿ ಅಣ್ಣ, ಆಯ್ತು ಅಣ್ಣ, ನೀವೇ ದೊಡ್ಡವ್ರು, ನಾನೇ ಚಿಕ್ಕವನು. ಆದ್ರೆ ನನ್ನ ನಾನು ಎಲ್ಲಿ ತೋರಿಸ್ಬೇಕು, ನಾನು ನಿಮ್ಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾನೆ ಇರ್ತೀನಿ ಕಂಟಿನ್ಯೂಸ್ ಆಗಿ. ನಾನಂತೂ ಬಿಡಲ್ಲ, ನನ್ನ ಆಟನೇ ಇದು, ನಾನು ಮಾಡ್ತಾನೆ ಇರ್ತೀನಿ.